ಸರ್ ಗೋವಿಂದ ಸರ್, ಕುತ್ಕೊಳ್ಳಿ sir.
ಸಾಹೇಬ್ರು ಕೊಡ್ಬೇಕಾ?
Sir, home minister sir, sir, home minister sir, Parameshwar sir, sir, ಒಂದ್ ಸೈಡ್ ಹೊರ್ಟೋಗಿ ಸರ್. ನೀವು ಆ ಕಡೆ ಎಲ್ಲರೂ ಬರ್ತೀರಾ ಸರ್?
ಬನ್ನಿ, ಇಲ್ಲಿ ಇಲ್ಲಿ ಬಾಬಾ.
ನೀವು ಆ ಕಡೆ ಹೊರ್ಟೋಗಿ ಸರ್.
ನೀವು ಒಂದು ಇದು ಕೊಡಿ ಸರ್, ಅವರು ಇದು ಕೊಡ್ತಾರೆ, ತಾವು ಒಂದು ಮಾಡಿ ಸರ್.
ಸರ್, ನೀವು ಆ ಕಡೆ ಹೊರ್ಟೋಗಿ ಸರ್.
ಇದು
ಒಂದ್ ಸೈಡ್ ಬಂದ್ಬಿಡ್ಲಿ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಇದು ಕೊಡ್ತಾರೆ ಫಸ್ಟ್ ಸರ್. ಅವರು ಫಸ್ಟ್ ತಮ್ಮ ತಮಗೆ ಕೊಡ್ತಾರೆ ಸರ್, ಆಮೇಲೆ.
ಮೇಡಮ್, ಒಂದ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಇರೋ ಮೋನ ಇರೋ.
ಇಲ್ಲ ಇಲ್ಲ, ಆಮೇಲೆ.
ಹಾಗೆ ಹಾಗೆ ಇದೆ, ಅವ್ನು ಕಳ್ಸು ಅವ್ನು.
ಸರ್, ಒಂದೇ ಒಂದು ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಲತಾ ಮಾತಾಡಿ ಕೊಟ್ಬಿಡ್ತಾರೆ ಅದನ್ನು.
ಮೇಡಮ್, ಥೋಡಾ ಆಗೆ ಜಾಯಿए.
ಒಂದೇ ಒಂದು ನಿಮಿಷ, ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ ಅದನ್ನು.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳಬೇಕಂತ ಹೇಳಿದ್ರೆ, ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವಿಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ. ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ.
ಅದನ್ನ ಆಮೇಲೆ ಮತ್ತೆ ಮಾತಾಡ್ತಾರೆ. ಕೊಡ್ತೀವಿ.
ನಾವು ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ. ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ.
ಅದರ ಸಂಕೇತವಾಗಿ ಇದನ್ನು ಕೊಡ್ತಿದ್ದೀವಿ.
ಅದರ ಸಂಕೇತವಾಗಿ ಕೊಡ್ತೀವಿ.
ಮೇಡಮ್, ಈ ಕಡೆ.
ಮುಂದೆ
ಕೈ ಜೋಡಿಸಿ, ಕೈ ಜೋಡಿಸಿ.
ಅಧ್ಯಕ್ಷ ಒಬ್ಬರಿದ್ದಾರೆ ಮುಂದೆ.
ಸರ್, ಅವ್ರು ಹಿಂದೆ ಇದ್ದಾರೆ ಸರ್. ಈ ಕಡೆ ಬನ್ನಿ
ಹಾಂ,
ಸರ್.
ಮೇಡಮ್, ಒಂದ್ ಸ್ವಲ್ಪ ಅದು ಕೆಳಗಿಡಿ ಮೇಡಮ್.
ಮುಂದೆ ಬಮ್ಮ ಒಂಚೂರು ಮುಂದೆ ಬಮ್ಮ. ಸರ್, DCM sir, sir, ಮುಂದೆ ಕರ್ಸಿ ಸರ್, ಅವ್ರು ಕಾಣಿಸ್ತಾ ಇಲ್ಲ. ಅವರು ನಿಮ್ಮ ಮುಂದೆ ಇರೋರ್ನ ಮುಂದೆ ಕರ್ಸಿ ಸರ್.
ಇಲ್ಲಿ ಆರು ಜನರು ಬರ್ರಿ, ಮುಂದೆ ಬರ್ರಿ.
ಎಲ್ಲರೂ ಇದ್ದಾರೆ ಸರ್.
ಸರ್, ಈ ಕಡೆ.
ಈ ಕಡೆ ಒಬ್ರು ಇದ್ದಾರೆ ಸರ್.
ಜಸ್ಟ್ ಇದು ಕೊಡಿ, ಹೂವನ್ನು ಕೊಡಿ.
ಸಂವಿಧಾನ ಓದಿದ್ದೀರಾ? ಓದಕ್ ಬರ್ತದಲ್ಲ? ತಗೊಳ್ಳಿ ಇದನ್ನ ಇಟ್ಕೊಳ್ಳಿ.
ಅಡ್ರೆಸ್ ಕೊಡಿ ಸರ್. ಈ ಕಡೆ ಅಡ್ರೆಸ್ ಎಲ್ಲಿ?
ಬುಕ್ ತೋರಿಸಿ ಈ ಕಡೆ ಹಿಂಗೆ ತೋರಿಸಿ,
ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ.
ಎಲ್ಲ ಹಿಂಗೆ ಹಿಡ್ಕೊಳ್ಳಿ.
ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ.
ಆ ಕಡೆ ಪಕ್ಕದಲ್ಲಿದ್ದಾರೆ, ಅಲ್ಲಿ ನಿಮ್ಮ ಪಕ್ಕ ಒಬ್ರು.
ಮೇಡಮ್, ಸ್ವಲ್ಪ ಮುಂದೆ ಬನ್ನಿ.
ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ, ಕ್ಯಾಪ್ಗಳು ಹಿಂದೆ ಹಾಕೊಳ್ಳಿ.
ಮುಂದೆ ಮುಂದೆ ಬನ್ನಿ. ಥೋಡಾ ಆಗೆ ಜಾಯಿ ಮೇಡಮ್.
ನಿಮ್ಗೆ ಓದಕ್ಕೆಲ್ಲ ಬರ್ತದ?
ಅಮ್ಮ, ಕ್ಯಾಪು
ಎಲ್ರಿಗೂ ಓದ್ಲಿಕ್ಕೆ ಬರ್ತದ?
ಮುಂದೆ.
ಕನ್ನಡ ಓದಕ್ ಬರ್ತದ?
ಮುಂದೆ ಮುಂದೆ ನೋಡಿ ಅಮ್ಮ, ಈ ಕಡೆ.
ಒಬ್ರು ಮಲಯಾಳಿ, ಒಬ್ರು ತಮಿಳು.
ಹಾ, ಇಲ್ಲ ಇಲ್ಲ, ಈ ಕಡೆ.
ನಿಮಗೆ ಬರಲ್ವಾ?
Sir, CM sir, sir, CM sir, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಸರ್, CM sir, sir, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ ಸರ್.
ಆಯ್ತು ನಡಿಯಪ್ಪ.
ಫೋಟೋ ನಿಮ್ಮ ಫೇಸ್ ಬರ್ತಾ ಇಲ್ಲ sir, CM sir.
ಅವನಿಗೆ ಬರುತ್ತೆ English
Sir, CM sir.
ಹಾಂ ಸರ್.
ಸರ್. ಅವನಿಗೆ ಇಂಗ್ಲೀಷ್ ಕೊಡಿ ಸರ್. ವಸಂತ್, ವಸಂತ್,
ಯಾರಿಗೆ?
ಇವರು BTech ಮಾಡಿದ್ದಾರೆ ಸರ್.
ತಮಿಳ್ನಾಡು.
ಇವರಿಗೆ ಒಂದು ಇಂಗ್ಲಿಷ್ ಕಾಪಿ, ಅವ್ರಿಗೆ ಕನ್ನಡ ಬರಲ್ಲ.
ಸ್ವಲ್ಪ ಮುಂದೆ ಬನ್ನಿ.
B Tech,
sir, ಒಂಚೂರು ಮುಂದೆ ಕರ್ಸಿ ಸರ್.
ಎಲ್ಲರೂ ಆರು ಜನ ಒಟ್ಟಿಗೆ.
B Tech, B Tech, B Tech.
ಒಂದೊಂದು ಇವ್ರು ಕೊಟ್ಬಿಡಿ
ಸುರೇಶ ಕೈ ನೀನೇನೆ ರೆಡ್ಡಿ.
ಇನ್ನೊಬ್ಬ ಎಲ್ಲ ಎಲ್ಲ ಪೊಲೀಸ್ ಅಧಿಕಾರಿಗಳೇ, ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಎಲ್ಲ ಮಾನ್ಯ ಸದಸ್ಯರುಗಳೇ, ನಾಗರಿಕ ಸಮಿತಿಯ ಸದಸ್ಯರುಗಳೇ, ಸ್ನೇಹಿತರೇ, ಸುಮಾರು 20 ವರ್ಷಗಳಿಗೂ ಹೆಚ್ಚು ಕಾಲ ನಕ್ಸಲ್ ಚಳುವಳಿ, ಮಾವೋ ನಕ್ಸಲ್ ಚಳುವಳಿ ಆ ದಾರಿನಲ್ಲಿ ನಡೆದು ಕಾಡಿನಲ್ಲಿ ಇದ್ಕೊಂಡು ಚಳುವಳಿ ಮಾಡ್ತಾ ಇದ್ದಂಥ 6 ಜನ ನಕ್ಸಲೀಯರು ನಕ್ಸಲ್ ಶರಣಾಗತಿ ಪುನರ್ವಸತಿ ಸಮಿತಿಯವರ ಪ್ರಯತ್ನದಿಂದ ಸರ್ಕಾರ ಅವರಿಗೆ ಆಹ್ವಾನ ನೀಡಿದ್ದರಿಂದ ಇವತ್ತು 6 ಜನರು ಕೂಡ ಅವರ ಹೋರಾಟದ ಹಾದಿಯನ್ನು ಬಿಟ್ಟು ಪರಿವರ್ತನೆಗೊಂಡು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ತೀರ್ಮಾನ ಮಾಡಿ ಇವತ್ತು ನನ್ನ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ಮತ್ತು ಗೃಹ ಸಚಿವರು ಇವ್ರ ಮುಂದೆ, ಮತ್ತು KJ George ಅವರು, ಈಶ್ವರ್ ಅವರು, ಸುಧಾಕರ್ ಅವರು, ಇವರೆಲ್ಲರೂ ಕೂಡ ಇದ್ದಾರೆ, ಮಂತ್ರಿಗಳು, ಶಾಸಕರುಗಳು ಕೂಡ ಇದ್ದಾರೆ. ಇವರೆಲ್ಲರ ಮುಂದೆ ಮತ್ತು ನಿಮ್ಮ ಮುಂದೆ, ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗಿದ್ದಾರೆ. ಅವ್ರ ಹೆಸರುಗಳು ಶರಣಾಗಿರತಕ್ಕಂಥವ್ರ ಹೆಸರುಗಳು: ಲತಾ ಮುಂಡಗಾರು,
ಚಿಕ್ಕಮಗಳೂರು,
ಲತಾ ಮುಂಡಗಾರು, ಚಿಕ್ಕಮಗಳೂರು ಜಿಲ್ಲೆ. ಸುಂದರಿ
ಕುತ್ಲೂರು,
ಕುತ್ಲೂರು, ಸುಂದರಿ ಕುತ್ಲೂರು, ದಕ್ಷಿಣ ಕನ್ನಡ ಜಿಲ್ಲೆ. ಸುಂದರಿ ಕುತ್ಲೂರು, ದಕ್ಷಿಣ ಕನ್ನಡ ಜಿಲ್ಲೆ. ವನಜಾಕ್ಷಿ ಬಾಳೆಹೊಳೆ, ವನಜಾಕ್ಷಿ ಬಾಳೆಹೊಳೆ, ಚಿಕ್ಕಮಗಳೂರು ಜಿಲ್ಲೆ. ಮಾರಪ್ಪ ಆರೋಲಿ, ಮಾರಪ್ಪ ಆರೋಲಿ, ರಾಯಚೂರು ಜಿಲ್ಲೆ. ಜೀಶಾ ವೈನಾಡು, ಇವರು ಕೇರಳದವರು. ಜೀಶಾ ವೈನಾಡು, ಕೇರಳ ರಾಜ್ಯ. K Vasanth Vellore, K Vasanth Vellore, Tamil Nadu. ಇವರು ತಮಿಳುನಾಡಿನವರು. ಇವರು 6 ಜನರು ಕೂಡ ಇವತ್ತು ಶರಣಾಗಿದ್ದಾರೆ. ನಾನು ಕೆಲವು ದಿನಗಳ ಹಿಂದೆ ನನ್ನನ್ನು ನಾಗರಿಕ ಸಮಿತಿಯವರು ಮತ್ತು ಪುನರ್ವಸತಿ ಸಮಿತಿಯವರು ಭೇಟಿಯಾಗಿದ್ದರು. ಭೇಟಿಯಾಗಿ ಅವ್ರ ಜೊತೆ ಮಾತುಕತೆ ಎಲ್ಲ ನಡೆಸಿದರು. ಅವರು ಹೇಳಿದ್ರು, 6 ಜನ ನಕ್ಸಲರು ಶರಣಾಗಲಿಕ್ಕೆ ತೀರ್ಮಾನ ಮಾಡಿದ್ದಾರೆ, ನೀವು ಅವರನ್ನು ಸರ್ಕಾರದ ವತಿಯಿಂದ ಅವರಿಗೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟೆ. ಆ ಪತ್ರಿಕೆ ಹೇಳಿಕೆಯಲ್ಲಿ ಅವರು ಶರಣಾದರೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಯಾಕಂದರೆ ನಕ್ಸಲರು ಶರಣಾದರೆ ಒಂದು ಯೋಜನೆ ಇದೆ. ಆ ಯೋಜನೆ ಪ್ರಕಾರ ಅವ್ರಿಗೆ
ಪರಿಹಾರ.
ಅವರು ಯಾವ್ಯಾವ ಕೆಟಗರಿನಲ್ಲಿ ಇರ್ತಾರೆ, ಆ ಕೆಟಗರಿ ಆಧಾರದ ಮೇಲೆ ಅವ್ರ ಕೆಟಗರಿ ಇರ್ತದೆ. A category, B category, C category ಅಂತ ಎಲ್ಲ ಕೆಟಗರಿಗಳಿರ್ತವೆ. ಆ ಕೆಟಗರಿ ಆಧಾರದ ಮೇಲೆ ನಾವು ಪರಿಹಾರವನ್ನು ಕೊಡ್ತೇವೆ. ಮತ್ತು ಕಾಡಿನಿಂದ ಜೈಲಿಗೆ, ಜೈಲಿನಿಂದ ನಾಡಿಗೆ ಕಾಡಿನಿಂದ ಜೈಲಿಗೆ, ಜೈಲಿನಿಂದ ನಾಡಿಗೆ ಬರಲಿಕ್ಕೆ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತದೆ.
ಜೈಲಿನಿಂದ ನಾಡಿಗೆ.